ನೋಡಿ, ನಮ್ ಮನೇಲಿ ಯಾವಾಗಲೂ ಒಂದು ದೊಡ್ಡ ಡೌಟ್ ಇದ್ದೇ ಇರುತ್ತೆ. ರಾಯರ ಫೋಟೋನ ನಾವೇ ಕಾಸು ಕೊಟ್ಟು ತರಬಾರದು, ಯಾರಾದ್ರೂ ನಮಗೆ ಗಿಫ್ಟ್ ಕೊಟ್ಟರೆ ಮಾತ್ರ ಮನೇಲಿ ಇಡಬೇಕು ಅಂತ. ಯಾರೋ ಹೇಳಿದ್ರು ಅಂತ ಈ ಡೌಟ್ ಇಟ್ಕೊಂಡು ರಾಯರನ್ನ ಮನೆಗೆ ತರೋದನ್ನೇ ವರ್ಷಗಟ್ಟಲೆ ಪೋಸ್ಟ್ಪೋನ್ ಮಾಡ್ತಿದ್ದೀರಾ ಅಲ್ವಾ? ಆದ್ರೆ ಈ ಒಂದು ಸಣ್ಣ ಕನ್ಫ್ಯೂಷನ್ ಇಂದ ನಿಮ್ಮ ಲೈಫ್ಗೆ ಸಿಗಬೇಕಿರೋ ದೊಡ್ಡ ಮಿರಾಕಲ್ ಅನ್ನೇ ನೀವು ಮಿಸ್ ಮಾಡ್ಕೊಳ್ತಿದ್ದೀರಾ ಅನ್ನೋ ಸತ್ಯ ನಿಮಗೆ ಗೊತ್ತಿದೆಯಾ? ನನ್ನ ಲೈಫ್ನಲ್ಲೇ ನಡೆದ ಸ್ಟೋರಿ ಹೇಳ್ತೀನಿ ಕೇಳಿ. ನಮ್ ಮನೇಲಿ ಸಾಲದ ಕಾಟ ಜಾಸ್ತಿ ಇದ್ದಾಗ, ನೆಮ್ಮದಿನೇ ಇಲ್ದೇ ಇರೋ ಟೈಮ್ನಲ್ಲಿ ನನಗೂ ಇದೇ ಡೌಟು ಇತ್ತು. ಯಾರಾದ್ರೂ ಫೋಟೋ ಕೊಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ವೇಟ್ ಮಾಡ್ತಿದ್ದೆ. ಅವಾಗ ನಮ್ ಚಿಕ್ಕಪ್ಪ ಒಂದು ಮಾತು ಅಂದ್ರು ನೋಡಿ, ಲೇ ಮಗನೇ, ನಿನಗೆ ಹಸಿವಾದಾಗ ಯಾರೋ ಬಂದು ತುತ್ತು ಇಡ್ತಾರೆ ಅಂತ ವೇಟ್ ಮಾಡ್ತೀಯಾ? ಇಲ್ಲ ತಾನೇ, ನೀನೇ ಹೋಗಿ ಊಟ ಮಾಡ್ತೀಯಾ ಅಲ್ವಾ? ರಾಯರು ಕೂಡ ಹಂಗೆ ಅಂದ್ರು. ಆ ಮಾತು ಕೇಳಿದ ಮೇಲೆ ನಂಗೆ ಮೈಜುಮ್ ಅಂದಂಗೆ ಆಯ್ತು. ನಮ್ ದೊಡ್ಡಪ್ಪನ ಮನೇಲಿ ಕೂಡ ಇದೇ ಆಗಿದ್ದು. ಯಾರೋ ಫೋಟೋ ಕೊಡ್ತಾರೆ ಅಂತ ವೇಟ್ ಮಾಡ್ತಾ ಕೂತ್ಕೊಂಡ್ರು. ಅತ್ತ ನೋಡಿದ್ರೆ ಪ್ರಾಬ್ಲಮ್ಸ್ ಬೆಟ್ಟದಂಗೆ ಬೆಳೆದ್ವು. ಆದ್ರೆ ನಮ್ ಅತ್ತೆ ಒಂದು ದಿನ ಯಾರಿಗೂ ಕೇಳ್ದೆ ತನ್ನ ಹತ್ತಿರ ಇದ್ದ ಹತ್ತು ರೂಪಾಯಿನಲ್ಲೇ ಒಂದು ಪುಟ್ಟ ರಾಯರ ಫೋಟೋ ತಂದು ಮನೇಲಿ ಇಟ್ರು. ಆಮೇಲ್ ನೋಡಿ ಪವಾಡ. ಅಂದಿನಿಂದ ಆ ಮನೇಲಿ ದರಿದ್ರ ಅನ್ನೋದು ಸ್ಲೋ ಆಗಿ ಕಮ್ಮಿ ಆಯ್ತು. ಇವತ್ತು ಅವರೆಲ್ಲ ಎಷ್ಟು ಆರಾಮವಾಗಿದ್ದಾರೆ ಗೊತ್ತಾ? ನೋಡಿ, ರಾಯರು ಅಂದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಂಗೆ. ನಿಮ್ಮ ಅಪ್ಪನ ಫೋಟೋ ಇಟ್ಕೊಳ್ಳೋಕೆ ಯಾರೋ ಗಿಫ್ಟ್ ಮಾಡ್ಲಿ ಅಂತ ವೇಟ್ ಮಾಡ್ತೀರಾ? ಇಲ್ವಲ್ಲ? ಹಂಗೆ ರಾಯರು ಕೂಡ. ನೀವು ಅವರನ್ನ ನಂಬಿ ಮನೆಗೆ ಕರೀತಿದ್ದೀರಾ ಅಂದ್ಮೇಲೆ ಆ ಫೋಟೋನ ನೀವೇ ತರೋದ್ರಲ್ಲಿ ತಪ್ಪೇನಿದೆ? ರಾಯರು ನಿಮ್ಮ ಜೇಬಲ್ಲಿ ಇರೋ ದುಡ್ಡನ್ನ ನೋಡಲ್ಲ, ಅವರನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ನಿಮ್ಮ ಆಸೆಯನ್ನ ನೋಡ್ತಾರೆ ಅಷ್ಟೇ. ಯಾರಾದ್ರೂ ಕೊಟ್ಟರೆ ಅದು ಪ್ರಸಾದ ಅಂತ ಇಟ್ಕೊಳ್ಳಿ, ಆದ್ರೆ ಯಾರೋ ಕೊಡ್ತಾರೆ ಅಂತ ವೇಟ್ ಮಾಡ್ತಾ ಕೂತು ರಾಯರ ಬ್ಲೆಸ್ಸಿಂಗ್ಸ್ ಮಿಸ್ ಮಾಡ್ಕೋಬೇಡಿ. ನೀವೇ ಹೋಗಿ ಒಂದು ಫೋಟೋ ತಂದು ಇಡಿ. ಅಂದಿನಿಂದ ನಿಮ್ಮ ಫ್ಯಾಮಿಲಿ ಜವಾಬ್ದಾರಿನ ರಾಯರು ಹೊತ್ಕೊಳ್ತಾರೆ. ಸಾಕಪ್ಪ ಈ ಕಷ್ಟ ಅಂತ ನೀವೇ ಅನ್ಕೊಳ್ಳೋ ರೇಂಜ್ಗೆ ರಾಯರು ನಿಮ್ಮನ್ನ ಕಾಪಾಡ್ತಾರೆ. ಒಂದು ನೆನಪಿಡಿ, ಫೋಟೋ ತಂದ್ಮೇಲೆ ಸುಮ್ನೆ ಗೋಡೆಗೆ ಹಾಕಬೇಡಿ. ಡೈಲಿ ಅವರ ಹತ್ರ ಮಾತಾಡಿ, ನಿಮ್ಮ ಕಷ್ಟ ಸುಖಗಳನ್ನ ಶೇರ್ ಮಾಡ್ಕೊಳ್ಳಿ. ಅವಾಗ ನೋಡಿ ನಿಮ್ಮ ಮನೆಯಲ್ಲಿ ಮಿರಾಕಲ್ ಹೇಗೆ ನಡೆಯುತ್ತೆ ಅಂತ. ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ನಲ್ಲಿ ರಾಯರೇ ಗತಿ ಅಂತ ಬರೆಯಿರಿ. ಈ ವಿಷಯನ ನಿಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ಮಾವಂದಿರಿಗೆ ಶೇರ್ ಮಾಡಿ. ಅವರ ಮನೇಲಿ ಇರೋ ಈ ಸಣ್ಣ ಕನ್ಫ್ಯೂಷನ್ ದೂರವಾಗಿ ಎಲ್ಲರಿಗೂ ರಾಯರ ಕೃಪೆ ಸಿಗಲಿ. ರಾಯರು ನಿಮ್ಮನ್ನ ಸದಾ ಕಾಪಾಡ್ಲಿ.